ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು.
ತಾಳಿ ಕಟ್ತಾ ಇದ್ದಾರೆ.
ಎಂಟ್ರಿ ಆಗೋದು ಗೊತ್ತಾಗಬೇಕು, ಊರಿಗೆ ಗೊತ್ತಾಗಬೇಕು. ಗಗನ ಏನಮ್ಮ ಮಗಳೇ, ರೆಡಿ ಆದವ? ಗ್ರೀನ್ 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 ಎಲ್ಲ ಶೇಡ್ಸ್ ಆಫ್ ಗ್ರೀನ್ ಆಗ್ಬಿಟ್ಟಿದೆ. ಗಗನ ಪಾಪ ಬದಿ ಅಂತ ಎಲ್ಲ ಎತ್ಕೊಂಡ್ ಮೇಲೆ ಬಂದವಳೆ. ಹಾಯ್.
ಏನ್ ಬೇಕಾಯ್ತು ಸುಮ್ಮನೆ
ಸುಮ್ಮನೆ ಲಿಪ್ಸಿಂಗು. ಕ್ಯಾಮ್ರಾ ಕಣ್ಣಿಗೆ ಎಲ್ಲಿ ಮಿಸ್ ಆದ್ರು ಶಿವಕುಮಾರ್ ಊಟದಲ್ಲಿ ಮಾತ್ರ ಮಿಸ್ ಆಗಲ್ಲ. Hi guys, welcome back to Saga Stories.
ನಾವಿವತ್ತು ಆನಂದನ ಮದುವೆ ಎರಡನೇ ದಿನ ಇದೆ.
ತಾಳಿ ಕಟ್ಸಕ್ ಹೋಗ್ತಾ ಇದೀವಿ, ದಾರ ಮುಹೂರ್ತ.
ನಂದು ವಾಚ್ ಸ್ವಲ್ಪ 7 8:45 ಆಗಿದೆ, 7:45 ಆಗ್ಬಿಟ್ಟು ಸ್ವಲ್ಪ ಲೇಟ್ ಆಗ್ಬಿಟ್ಟಿದೆ.
1 ಅವರ್ ಹಿಂದಕ್ಕೆ ಹೋಗ್ಬಿಟ್ಟವನೆ, ಏನು ಮಾಡೋಕ್ಕಾಗಲ್ಲ. ಇವಾಗ ನಾವು ತಿಂಡಿ ಚೌಟ್ರಿಗೆ ಹೋಗೋಣ ಅನ್ಕೊಂಡಿದ್ವಿ.
ಟೈಮ್ ಎಷ್ಟು?
ಒಂದು ಆಂಟಿ ಕೇಳಿದ್ವಿ, ಆಂಟಿ ತಿಂಡಿ ಏನು ಇಲ್ಲಿ ಅಂತ. ಇಲ್ಲಿ ಉಪ್ಪಿಟ್ಟು ಅಂದ್ರು.
ಉಪ್ಪಿಟ್ಟ ಉಪ್ಪಿಟ್ಟೆ
ಆಂಟಿ ಚೌಟ್ರಿ ಅಂದ್ರು, ಅಲ್ಲೂ ಉಪ್ಪಿಟ್ಟ ಅಂದ್ರು. ಹಾ, ಹಂಗಾರೆ ನಾವು ಇಲ್ಲೇ ತಿನ್ಕೊಂಡು ಹೋಗೋಣ, ಚೌಟ್ರಿಗೆ ಹೋಗೋದೆಲ್ಲ ಬೇಡ.
ತಿಂದ್ರೆ ತಿನ್ನು, ಇಲ್ದ್ರೆ ಹೋಗು ಅಂದಂಗೆ.
ಇಲ್ಲಿ ಸ್ವಲ್ಪ ಗೆಸ್ಟ್ ಸರ್ವಿಸ್ ಆದ್ರೂ ಸಿಗುತ್ತೆ.
ಉಪ್ಪಿಟ್ಟ ನಾವು ಮಾಡೋದು, ಉಪ್ಪಿಟ್ಟು ತಿನ್ನಂಗಿದ್ರೆ ತಿನ್ರಾ, ಎಲ್ಲ ಹೋಗ್ರಾ ಅನ್ನೋರು.
ಅಲ್ಲ, ಇಲ್ಲಿ ಸ್ವಲ್ಪ ಕೇಳಾದ್ರೂ ಹಾಕ್ತಾರೆ, ಅಲ್ಲೋದ್ರೆ ಹಾಕೋರಿಲ್ಲ ಕೇಳೋರಿಲ್ಲ.
ಹಾಂ,
ತಟ್ಟೆ ತಗೊಳ್ಳೋದು ಹಾಕೊಳ್ಳೋದು. ಅಣ್ಣ ಅಣ್ಣ ಚಟ್ನಿ ಪಟ್ಟಿ ಅಂದ್ರೆ I okay ಕೆಲಸ ನೋಡಿ ಸುಮ್ಮನೆ ನನ್ನ ಥರ ನನ್ಗಾಗೈತೆ ನೀನೊಬ್ಬ.
ಇಲ್ಲಾಂದ್ರೆ ಸ್ವಲ್ಪ ಪ್ರೀತಿಯಿಂದ ಹಾಕ್ತಾರೆ. ಸೊ ಉಪ್ಪಿಟ್ಟು ತಿನ್ಕೊಂಡು ಹೋಗೋಣ ಅಂತೀನಿ. ತಿಂದ್ರಣ್ಣ ಉಪ್ಪಿಟ್ಟು? ಹಾಂ ರೀ, ಬರಲ್ಲ ಮದುವೆಗೆ? ಬರ್ತೇನೆ ರೀ, ಬೇಗ ಬನ್ನಿರಿ, ಬೇಗ ಬನ್ನಿರಿ. ಗಗನ ಏನಮ್ಮ ಮಗಳೇ, ರೆಡಿ ಆದವ? ನಿಜ? ಇದು ಗಗನ ನಟಯರ್ ಇವತ್ತು.
ಗಾಳಿ
ಇದು ಗಗನ ನಟಯರ್ ಇವತ್ತು.
ಹೆಂಗ್ ಕಾಣ್ತಾ ಇದೀನಿ ನಾನು?
ಹೆಂಗೆ ಕಾಣಿಸ್ತಾ ಇದೆಯಾ?
ಚೆನ್ನಾಗ್ ಕಾಣ್ತಾ ಇದೀನಿ.
ನನಗೆ ಜನರೆಲ್ಲ ಕಾಣಿಸ್ತಾ ಇದೆಯಾ? ದಿನ ನೋಡ್ತಾ ಇರ್ತೀನಲ್ಲ, ಅದಕ್ಕೆ
ಜನರಲ್ಲ
ನನ್ನ ಟೈಮ್
ಆ ನಾಯಿ ತೋರ್ಸು, ಆ ನಾಯಿದು ಕಿವಿ ಹಸು ಕಿವಿ ತರ ಇದೆ.
ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ದೊಡ್ಡದಾಗಿ
ನೆನ್ನೆ ನಾಯಿ ರೂಮೊಳಗೆ ಬಂದ್ಬಿಟ್ಟಿತ್ತು, ಶಿವಕುಮಾರ್ ಎದ್ರಕೊಬಿಟ್ಟ.
ಎದ್ರಕಬಿಟ್ಟ ಅಲ್ಲ, ಓಡಿಸ್ಬಿಟ್ಟ. ಎಲ್ಲ ಎದ್ರಕೊಂಡು ಓಡೋಗಿದ್ರು ಕೂಡ ಪಕ್ಕದ ರೂಮ್ಗೆ ನಾನೇ ಓಡಿಸೋದು.
ಶಿವಕುಮಾರ್ ತೋರಿಸ್ತೀನಿ. ಏ ಬನ್ನಿ ಬಾಯಿಲಿ, ಉದಯ್ ಉದಯ್ ಬಾರ ಇಲ್ಲಿ, ಇವತ್ತು ತೋರಿಸ್ತೀನಿ.
ಆಚೆ ಆಚೆ ಓಡಿಸಿ ಬಾಗ್ಲಾಕಿ ಮಲ್ಕೊಂಡು.
ಏ ನಿಂತ್ಕೊಳ್ಳ ಒಂದು ನಿಮಿಷ, ಇರ ಒಂದು ನಿಮಿಷ ತೋರಿಸ್ತೀನಿ ಅಂತ ಹೇಳ್ತೀನಿ.
ಏನೋ ನೋಡ್ತಾ ಇದೀನಿ ತಾನೇ ಅಲ್ಲಿ. ಏನು
ಇವಂದು ಒಂಥರ ಗ್ರೀನು, ಇವಂದು ಒಂಥರ ಗ್ರೀನು, ಇವಳದು ಬಾಟಮ್ ಗ್ರೀನು, ನಂದು ಬಾಟಮ್ ಗ್ರೀನು,
ನಿಂದು ಶರ್ಟ್ ಗ್ರೀನ್
ಒಂಚೂರು ಚೂರು ಗ್ರೀನು, ಒಂಚೂರು
ಶರ್ಟು ಗ್ರೀನೇ ಇದೆ.
ಮ್ಯಾಚಿಂಗ್.
ಚೂರು
ಗ್ರೀನ್ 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 ಎಲ್ಲ ಶೇಡ್ಸ್ ಆಫ್ ಗ್ರೀನ್ ಆಗ್ಬಿಟ್ಟಿದೆ
ನಾನು ಬ್ರೌನು ಒಳಗೆ ಚೌಟ್ರೊಳಗೆ ಹೋಯ್ತು ತೋರಿಸ್ತೀನಿ, ಗ್ರೀನ್ ಆಗುತ್ತೆ.
ಆ ಕಲರ್ಗೆ.
ಮಗ.
ನಾನು ಗ್ರೀನ್ ಅಂತ ತಾನೇ ತಾಂಡಿದ್ದು ಇವನು ಇದಕ್ಕೆ ಎಂಗೇಜ್ಮೆಂಟ್ಗೆ.
ಅದೇಪ್ಪ
ಅದೇನೇ ಅದು ಆಲಿವ್ ಅಂತಾನೆ ತಗೊಂಡಿದ್ದು ಗೊತ್ತು.
ಆಲಿವ್ ಆಲಿವ್ ಅಂತ ನಾ ಬಂದ್ರ ಬರೀ ಮಾತಾಡ್ಕೊಂಡು ನಿಂತ್ಕೊಳ್ಳಿ ಅಂದ್ರೆ ಮಾತಾಡ್ತೀರ, ಬನ್ರಿ ಬೇಗ ಟೈಮ್
ನಿನ್ ಶರ್ಟ್ ಯಾಕೆ ಮಾಡಿಲ್ಲ?
ನಡ್ರಿ ನಡ್ರಿ ಬೇಗ, ತಾಳಿ ಕಟ್ಸ್ಬಾರ್ದು.
ಆಗಿದೆ.
ಏನು ಇಲ್ಲೇ ಇರ್ತೀರಾ ನೀವು? ತಾಳಿ ಕಟ್ಸ್ಬಿಟ್ಟು ಮೈಸೂರಿಗೆ ಹೋಗ್ಬೇಕು ನಡ್ರಿ. ನಾನು ಹೆಂಡ್ರಿಗೆ ದೃಷ್ಟಿ ಆಗ್ಬಾರ್ದು ಅಂತ ಇವಾಗ ಅಕ್ಕನ ಹತ್ರ ದೃಷ್ಟಿ ತೆಗಿಸ್ತೀನಿ. ನಿಮ್ಮ ಕಡೆ ಹಿಂಗೆ ದೃಷ್ಟಿ ತೆಗಿಯೋದು? ತೆಗ್ದ್ಬಿಡಿ ಚೆನ್ನಾಗಿ, ನಮ್ಮ ಯೂಟ್ಯೂಬರ್ ದೃಷ್ಟಿ ತೆಗ್ದ್ಬಿಡಿ.
ಏ ಹೋಗಿ ತರ್ಸ್ಕೊಳ ನೀನು, ಹೋಗ್ಲಿ ಜೋಡಿ.
ಹಾಂ ಸರಿ ಅಕ್ಕ.
ಅದು ಮತ್ತೆ ಇವನ್ ಕಣ್ಣೆ ಬಿದ್ದಿದ್ದು.
ಹಾಂ ಪಾಪ ಅವನೇನು ಮಾಡ್ದ?
ಬಿದ್ರಿ ಎತ್ತಕೊಂಡ್ ನೋಡ್ದಾನ್ರಿ ಅವ. ಎತ್ತಕೊಂಡ
ಆಂಟಿ ರೆಡಿನಾ? ಮದುವೆ ಹೋಗೋಣ? ಆನಂದ್ ಮದುವೆ ಮಾಡ್ಸೋಣ, ಮಗನ್ ಮದುವೆ ಮಾಡ್ಸೋಣ.
ಇವರು ಆನಂದ ತಾಯಿ ಇಲ್ಲೇ ಅವ್ರೆ ಇನ್ನು ನನ್ನ ಜೊತೆ.
ನಮ್ಮ ಕಾರ್ ಇವಾಗ ಬಂತು. ಇಷ್ಟೊತ್ತಂಗ ಕಾಯ್ದು ಅಣ್ಣವ್ರಿಗೆ ಫೋನ್ ಮಾಡಿ ಫೋನ್ ಮಾಡಿ ಸಾಕಾಯ್ತು. ಲೇಟ್ ಮಾಡ್ರಿ ಇವರೇ, 9 ಗಂಟೆ ಆಗೋಯ್ತು. ಇವ್ರಿನ್ನೂ ಅಲ್ಲಿ ಆರಾಮಾಗಿ ಇಳ್ಕೊಂಬರ್ತಾವ್ರೆ ಶಿವಕುಮಾರು. ಲೋ ಬೇಗ ಬಾರೋ, ಮದುವೆ ಹೆಣ್ತರ ಬತ್ತಿಯಲ್ಲೋ. ಜಸ್ಟ್ ರೀಚ್ ಆಗಿದ್ದೀವಿ. ನಿನ್ನೆ ರಾತ್ರಿ ಏನು ಕಾಣಿಸ್ತಾ ಇರಲಿಲ್ಲ, ಇಲ್ಲಿ ಫುಲ್ ಕತ್ಲೆ. ಚೌಟಿ ನೋಡಿ ಇವಾಗ ಹಿಂಗಿದೆ, ಫುಲ್ ರೆಡಿಯಾಗಿದೆ. ನಾವು ಎಂಟ್ರಿ ಆಗಿದ್ದೀವಿ. ಗಗನ ಪಾಪ ಬದಿ ಅಂತ ಎಲ್ಲ ಎತ್ಕೊಂಡ ಮೇಲೆ ಬಂದವಳೆ ನೋಡಿ. ಪಾಟೀಲ ಆ್ಯಂಡ್ ಕಲ್ಲನಗೌಡರ ಬಂಧುಗಳ ಮದುವೆ.
ನೀನೇನಾದ್ರೂ ವೈಟ್ ಶರ್ಟ್ ಹಾಕಿದ್ರೆ ಅಷ್ಟೇ.
ಓ ಇಲ್ಲೇ ಹಳದಿ ಶಾಸ್ತ್ರ ಮಾಡ್ತವ್ರೆ. ಫ್ರೆಂಡ್ ಅಂದಾನಿ welcome ಮಾಡ್ತಾರೆ ನೋಡಿ. ಫೋಟೋ ನೋಡಿ, ಇದೆಲ್ಲ ಪ್ರೀ ವೆಡ್ಡಿಂಗ್ ಫೋಟೋಸು. ಫುಲ್ ಈಗ ವಾಲ್ಗ ಸೌಂಡ್ ಎಷ್ಟು ಕೇಳುತ್ತೆ ಅಂತ ಗೊತ್ತಿಲ್ಲ. ಬಾ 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 ಬಾ. ಮುಗೀತಾ ಹಳದಿ ಶಾಸ್ತ್ರ? ಹಳದಿ ಜೋರಾಗೈತಾ? ಹಳದಿ ಜೋರಾಗೈತೆ,
ಹಳದಿ ಜೋರಾಯ್ತು, ನೀವೇ ಬಂದಿಲ್ಲ.
ಫುಲ್ ಜೋರೈತಿ ಗಮ್ಮತ್ತು. ಈಗ ಹಳದಿ ಮಾಡ್ಸ್ಕೊಂಡು ಒಳಗಡೆ ಕರ್ಕೊಯ್ತಾರೆ ಗಂಡಿ ಅಣ್ಣ. ಅವ್ರಿನ್ನೂ ರೆಡಿಯಾಗಿ ತಾಳಿ ಕಟ್ಟಕ್ ಬರ್ಬೇಕು. ಓ ಇಲ್ಲಿ ನೋಡಿ ಮದ್ವೆ ಗಂಡು ಹೆಣ್ಣು ಹೆಂಗೆ ಹೆಂಗ್ ನಿಂತವ್ರೆ. ಓ ಜೋಲ್ ಡೋಲ್ ಹೊಸಿ ಜೋರಾಗಿ ಬಡಿತಾರ ಪಿಪಿನ. ಹಾಲ್ ಎಂಟ್ರಿ ಆಗ್ತಿದೀವಿ ಈಗ. ಒಂದ್ ನಿಮಿಷ ಆನಂದ್ ಇವಾಗ ಎಂಟ್ರಿ ಹಾಕತ್ತಾರೆ. ಹಾಯ್. ಏನೋ ಶಾಸ್ತ್ರ ರೆಡಿ ಮಾಡ್ಕೋತವ್ರೆ. ಇದು ಹಳದಿ ನೋಡಿ, ನಾವು ಚೌಟಿಲ್ ಮಾಡ್ಕೋಬೇಕು ಅನ್ಕೋತೀವಿ, ಅವರೇ ಚೌಟಿಲ್ ಮಾಡ್ಕೋತವ್ರೆ.
ನಮ್ದು ಆಗೋಗಿತ್ತಾಗ್ಲೇ ಅರ್ಧ ಗಂಟೆ ಕಾದ್ವಿ.
ತಲೆ ಕೆಡ್ಸ್ಕೊಡ, ಇವಾಗ ಬೈದಿ ತಾನೆ, ಆರಾಮಾಗಿ ತಾಳಿ ಕಟ್ಟೋದು ನೋಡ್ತೀವಿ.
ನಾವು ಕಾರ್ ಇರ್ಲಿಲ್ಲ, ಕಾರ್ ಎಷ್ಟೊತ್ತಿಗೆ
ಕಾರ್ ಲೇಟ್ ಆಯ್ತು, ಕಾರ್ ಬರೋದು ಲೇಟ್ ಆಯ್ತು.
ಕಾರ್ಗೋಸ್ಕರ ವೈಟ್ ಮಾಡ್ತಾ ಇದ್ವಿ.
ಇದೇನೋ ಬಾಕ್ಸ್ ಬರೀತವ್ರೆ ನೋಡಿ. ನಮ್ಮ ಕಡೆ 500 ಅಂತಾರೆ. ಇವಾಗ ಮೈಕ್ ಹಿಡ್ಕೊಂಡು ಎಲ್ಲ ಹೇಳ್ತಾರೆ.
ಇವ್ರ ಕಡೆ ಏನಂತಾರೆ?
ಇವ್ರ ಕಡೆ ಅಂತಾರೆ ಗುಡ್ಡಪ್ಪ ತಂಬಡಪ್ಪ
ನಿಮ್ ಕಡೆ ಏನಂತ ಮಗ ಚೌಡು?
ತಂಬಡಪ್ಪ ಅಂತಾರೆ, ಪೂಜಾರು ಅಂತಾರೆ, 500 ಅಂತಾರೆ. ಇವ್ರೇನಂತಾರೆ? ಸ್ವಾಮಿಗಳು,
ಮದುವೆ ಮಾಡ್ಸೋರು ಏನಂತ
ಪುರೋಹಿತರು, ಪುರೋಹಿತರು ಸ್ವಾಮಿಗಳು ಅಂತೀರಾ? ಸ್ವಾಮಿಗಳು, ಪುರೋಹಿತರು ಮೈಸೂರು ಭಾಷೆ. ಹಾ,
ನೀವು ಸ್ವಾಮಿಗಳಂತೀರಾ? ಶಿವ ಪಾರ್ವತಿ ಗಣಪತಿ,
ಶಿವ ಪಾರ್ವತಿ ಮದುವೆ ಮಾಡ್ತಾರೆ ಕಣೆ ಮತ್ತು.
ಶಿವ ಪಾರ್ವತಿ ಇದ್ದಂಗಿರಿ ಅಂತ, ಗಣೇಶನಂತ ಮಗು ಹುಟ್ಲಿ ಅಂತ.
ಹಾ, ಜೊತೆಗೆ ಆಮೇಲೆ ಒಂದು ಗಣೇಶನ ಮಗು ಹುಟ್ಲಿ ಅಂತ. ಅಲ್ಲ ಅಲ್ಲ, ಏನು ಇಷ್ಟ ಚೆನ್ನಾಗಿ ತಿಳ್ಕೊಂಬಿಟ್ಟಿದ್ಯಾ ಮಗ?
ಒಂದೇ ಬೇಡ ಮಗ, ಸುಬ್ರಹ್ಮಣ್ಯ ಅಂತಾರೆ ಬೇಡ ಮಗ. ನಾವು ಗೊತ್ತಲ್ಲ ಅಲ್ಲ, ಸುಬ್ರಹ್ಮಣ್ಯನ ಅಂತಾರೆ ಬೇಡ ಮಗ ಒಬ್ಬ.
ಅದೇ ಒಂದು ಮಗು ಸಾಕು ಅಂತ ಮಗ ಇವಾಗ ತತ್ವ.
ಅಲ್ಲಿ ಮಧ್ಯದಲ್ಲಿ ಅವರಲ್ಲ, ಅವರೆಲ್ಲ ಯಾರು?
ಎಲ್ಲಿ?
ಮಧ್ಯದಲ್ಲಿ ಅವರೆಲ್ಲ ಅವರು ಅಷ್ಟಮುನಿಗಳು.
ಅವರೆಲ್ಲ ಅಷ್ಟಮುನಿಗಳು. 1 2 3 4
ಸಪ್ತ ಋಷಿಗಳು ಗೊತ್ತು, ಅಷ್ಟಮುನಿಗಳು ಯಾವ್ದು ಮಗ? ಸಪ್ತ ಋಷಿಗಳು ಗೊತ್ತು, ಅಷ್ಟಮುನಿಗಳಂತೆ.
ಇರೋದೇ ಐದು, ಇರೋದೇ ಐದು ಐತೆ.
ಐದೇ. ಸುಮ್ಮನೆ ಹೇಳ್ದೆ ಕಣ.
ರಾಜಕುಮಾರ ರಾಜಕುಮಾರಿ ಮಾಡ್ತಾ ಇದಾರೆ ಇವಾಗ ಗಂಡು.
ಬಾಸಿಂಗ ಧಾರಣೆ ಮಾಡ್ತಾರೆ. ನಮ್ಮ ರಾಜಕುಮಾರನಿಗೆ ಕಿರೀಟ ಧಾರಣೆ ಮಾಡ್ತಾರೆ.
Very good, very beautiful.
So marvellous, so wonderful, looking like a wow,
Looking like a wall.
looking like a wow.
ಇದು ಆನಂದ್ ಅಕ್ಕ ಅವರು ಹುಡುಗಿಗೆ ಬಾಸಿಂಗ ಹಾಕ್ತವ್ರೆ.
ಕಂಕಣ ಕಟ್ಟ ಆನಂದ.
ಅದು ಕಂಕಣ ಕಂಕಣ ಕಟ್ಟಿಸ್ತವ್ರೆ.
ಎಷ್ಟು ಗಂಟೆ ಕಟ್ಟಿಸ್ತಾರೆ ನೆನ್ನೆಯಿಂದ?
ಹ್ಞೂ, ಅದು ಮನೇಲೆ ಒಸಿ ಮಾಡ್ಕೊಂಬಂದ್ರ.
ಇದು ನಾಲ್ಕನೇದು.
ಸುಮ್ ಕಟ್ತಾ ಇರದೆ.
ಕಟ್ತವ್ರೆ ಕಟ್ತವ್ರೆ. ಕಂಕಣ ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು. ನಿಂಗೆ ಯಾವಾಗ ಮಗ ಮದುವೆ ಕಂಕಣ ಕೂಡಿ ಬರೋದು?
ಕಾಲ ಬರಬೇಕು, ಕಾಲ ಹೇಳ್ತದೆ.
ಕಾಲ್ ಇದು ಪ್ರಳಯಗಳು ಯಾವ್ದಾದ್ರು ಮದುವೆ ಮದುವೆ.
ನೀನೇನೋ ಬೇಗ ಆದೆ ಅಂದ್ರೆ ನಮ್ಗೆ ಯಾಕೆ ಸುಮ್ಮನೆ ಪ್ರೆಷರು?
ಇಲ್ಲ, ಬೇಗ ಅಲ್ಲ ಮಗ, it's correct ಟೈಮ್.
ಆರಾಮಾಗಿರು ಮಗ, ಇನ್ನು 2 ಇಯರ್ಸ್ ಇದೆ ನಮಗೆ.
ಪಾಪ ಇವಳು ಒಬ್ಳೆ ಎಲ್ಲಿ ಎಲ್ಲೆಲ್ಲಿ ಅಂತ ಓಡಾಡ್ಬೇಕು. ಕಮೆಂಟ್ ಹಾಕಿದ್ ಯಾರು?
ಇವಾಗ ಯಾರೋ ಕಮೆಂಟ್ ಹಾಕಿದ್ರು ಕಣೋ, ಶಿವಕುಮಾರ್ ಅವರೇ ಬೇಗ ಮದುವೆ ಆಗ್ಬೇಡಿ.
ಹಾಂ, ಶಿವಕುಮಾರ್ ಅವ್ರಿಗೆ ಮತ್ತೆ ನಿಮ್ಮ ಫ್ರೆಂಡ್ಸಿಗೆ ಮದುವೆ ಮಾಡಿ, ಗಗನಿಗೆ ಹುಡುಗಿ ಫ್ರೆಂಡ್ಸ್ ಸಿಗ್ತಾರೆ ಓಡಾಡಕ್ಕೆ ಅಂತ.
ಸರಿ, ಗಗನ್ಗೋಸ್ಕರ ಆದ್ರೂ ಬೇಗ ಆಯ್ತೀವಿ.
ಹುಡುಗಿ ಫ್ರೆಂಡ್ಸ್ ಸಿಕ್ಕರೆ ಒಳ್ಳೇದು. ಬಂದ್ಬಿಟ್ಟು ಫ್ರೆಂಡ್ಶಿಪ್ ಹಾಳು ಮಾಡ್ಬಿಟ್ರೆ ಯಾರು ಏನು ಮಾಡೋದು?
ಇಲ್ಲ ಇಲ್ಲ, ಗಗನಗೋಸ್ಕರ ಆದ್ರೂ ಬೇಗ ಆಯ್ತೀವಿ.
ಒಳ್ಳೆ ಹುಡುಗಿಯಾಗಿ ಆಯ್ತಾ?
ಒಳ್ಳೆ ಹುಡುಗಿ ಮದುವೆಗೆ.
ಹ್ಞೂ, ಒಳ್ಳೆ ಹುಡುಗಿನಿ.
<laughs>
ನಾನೇ ಹಾಕಕ್ಕಾಗತ್ತ ಮಗ ಹಂಗೆ?
ಪಾಪ ನಮ್ಮ ಗಂಡಿಗೆ ಕಾಯಿ ಬೆಂಕಿ ಕೊಟ್ಬಿಟ್ಟು ಕೂರಿಸ್ಬಿಟ್ಟವ್ರೆ. ಅವ್ನು ಏನು ಮಾಡ್ಬೇಕು ಎಂತ ಮಾಡ್ಬೇಕು ಒಂದು ಗೊತ್ತಿಲ್ಲ. ಹಾಂ, ಏನು ಮಾಡಿಸ್ತವ್ರೆ?
ಹಾ,
ಏನು ಮಾಡಿಸ್ತವ್ರೆ?
ಗೊತ್ತಿಲ್ಲ ನಂಗೆ, ಬೇಜಾರಾಯ್ತಿರೋದು ಹಳೆ ಸೀರೆಲ್ಲೇ ಮದುವೆ ಮಾಡಿಸ್ಬಿಡ್ತಾರ ಅಂತ.
ಏ ಇಲ್ಲ, ಚೇಂಜ್ ಮಾಡಿಸ್ತಾರಲ್ಲ, ಹಂಗೆ ಮದುವೆ ಮಾಡಿಸ್ತಾರ?
ತಾಳಿ ಎಲ್ಲ ರೆಡಿ ಇಟ್ರಲ್ಲ.
ವಾ, ಗೊತ್ತಿಲ್ಲ. ಈ ಬಟ್ಟೆ ಚೇಂಜ್ ಮಾಡ್ದಾಗಲೇ ಇದೇ ಬಟ್ಟೆಯಲ್ಲಿ ಮದುವೆ ಮಾಡಿಸ್ತಾರ ಅಂತ.
ಚಮಕ್ ಫಿಲ್ಮ್ ಅಲ್ಲಿ ಹೇಳ್ತಾರಲ್ಲ ಗಣೇಶ್, ಏನ್ ನೆನ್ನೆ ರಾತ್ರಿ ಶರ್ಟ್ ಹಾಕ ಬರ್ಬೇಕಣ ಅಂತ.
ಏನಂತ? ಪಾಪ 500 ಅಷ್ಟು ಕಷ್ಟಪಟ್ಟು ಮಂತ್ರ ಹೇಳ್ಕೊಡ್ತಾರೆ. ನಮ್ಮ ಹುಡುಗ ಆನಂದ್ ಅವ್ನು ಏನ್ ಬೇಕು ಅದನ್ನ ಹೇಳ್ತಾವನೆ.
ಏನ್ ಬೇಕಾತ ಸುಮ್ಮನೆ.
ಸುಮ್ಮನೆ ಲಿಪ್ಸಿಂಗು
Dub smash, dub smash bro, dub smash pro ಅದು.
ಹೇಳ್ತಾನೆ ಇಲ್ಲ ಒಂದ್ಸತಿ ಸುಮ್ ಕೂತಾನೆ ಅಲ್ಲಿ. ಲೋ, ಬೆಂಕಿ ಸೆಕೆ ಆಯ್ತೈತ್ ಕಣ ಅವ್ನಿಗೆ ಕರ್ಪೂರದ್ದು.
ಏ ಕಾವ್ಗೆ ಕಣಲ್ಲ, ಆ ಕಡೆ ಕಡೆ ಆ ಕಾವ್ಗೆ, ಆ ಕಾವ್ಗೆ ಎಷ್ಟು ಸೆಕೆ ಆಗುತ್ತೆ ಗೊತ್ತಾ?
ಹ್ಞೂ, ಆಮೇಲೆ ಲೈಟ್ ಕಾವು.
ಇವನು ಅದ್ರ ಕುತ್ತಿಗೆ ಸ್ನಾನ ಆಗೋದು.
ಲೋ, ಉಪ್ಪಿಟ್ಟು ತಿನ್ಬಿಟ್ಟೆ ಇಷ್ಟ ಆಡ್ತಿರಲ್ಲ ನೀವು. ಒಳ್ಳೆ ಪಲಾವ್ ಕೊಟ್ಟಿದ್ರೆ ಏನ್ ಮಾಡ್ತೀರಿ?
ಪಾಲ ಕೊಟ್ಟಿದ್ರೆ ಸದ್ಯ 500 ಜಾಗದಲ್ಲಿ ಹಾಕೋತಿರ್ವೆ.
500 ಜೊತೆ ಕೂತ್ಕೊತೀನಂತೆ ಹೋಗಿ.
ಈಗ ಕೈ ನೀರ್ ಬಿಡಿಸ್ತಾ ಇದಾರೆ. ನಮ್ ಕಡೆ ಹೆಂಗ್ ಬಿಡಿಸ್ತಾರೆ ಅದೇ ತರ ಮಾಡ್ತಾ ಇದಾರೆ. ಆದ್ರೆ ಏನೇನ್ ಶಾಸ್ತ್ರ ಅಂತ ನಿಜ ಗೊತ್ತಾಗ್ತಿಲ್ಲ ನಮ್ಗೆ.
ಹುಡುಗನ್ ಮನೆಯವ್ರಂತೂ ಯಾರು ಇನ್ನೂ ರೆಡಿ ಆಗಿಲ್ಲ, ಎಲ್ಲ ಅರ್ಶಿನ ಹಚ್ಕೊಂಡೇ ಕೂತಿದ್ದಾರೆ. ಎಲ್ಲ ಹಳದಿ ಕಲರ್ ಬಟ್ಟೆ ಹಾಕೊಂಡಿದ್ದಾರೆ ಒಂದಷ್ಟು ಜನ. ಹುಡುಗಿ ಮನೆಯವ್ರು ಮಾತ್ರ ಸ್ವಲ್ಪ ಜನ ರೆಡಿ ಆಗಿದ್ದಾರೆ ಅನ್ಸುತ್ತೆ ಅಲ್ಲಿ.
ಅವರು ಎಲ್ಲ ಹಳದಿ ಹಚ್ಕೊಂಡಿದ್ದಾರೆ.
ಹಾ,
ಏನು ಮಾಡ್ತಾರೋ ಗೊತ್ತಿಲ್ಲಪ್ಪ. ಹಂಗೆ ತಾಳಿ ಕಟ್ಸ್ಬಿಡ್ತಾರೆ ಈಗ ಅನ್ಸುತ್ತೆ. ಗಟ್ಟಿಮೇಳ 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 ಅಂದರೆ ಮುಗೀತು.
ಗೊತ್ತಿಲ್ಲ, ಎರಡ್ ತರ ತಾಳಿ ಕಟ್ಸ್ತಾರೋ ಏನೋ ಗೊತ್ತಿಲ್ಲ. ಒಂದು ತಾಯಿ ಇಂದ ತಾಳಿ ಏನೇನೋ ಇರುತ್ತಲ್ಲ ಎಲ್ಲ ಶಾಸ್ತ್ರ.
ನಿಮ್ಗೇನ್ ಕಳ್ಸಿದ್ರು?
ನಮಗ್ ಒಂದ್ ತಾಳಿ ಅಷ್ಟೇ ನಮ್ ಕಡೆ.
ಬ್ರಾಹ್ಮಿಣ್ಸ್ ಎಲ್ಲ ಎರಡು ತಾಳಿ ಕಟ್ಟಿಸ್ತಾರೆ.
ಹಾ, ಬ್ರಾಹ್ಮಿನ್ಸ್ ಎಲ್ಲ ಎರಡ್ ತಾಳಿ. ಇವ್ರದ್ದು ಹಂಗೆ ಇದ್ರೆ ಇರ್ಬೋದೇನೋ.
ನಾವು ಅಲ್ಲಿ ನೀರು ಏರ್ತಾ ಇದ್ರೆ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದೀವಿ, ವಿಡಿಯೋ ಮಾಡ್ತಾ ಇದೀವಿ ಅಷ್ಟೇ.
ಏನೋ ಜುಗಾಡ್ ರೆಡಿಯಾಗಿ ಬಂದಿದೀವಿ, ಇಲ್ಲಿ ಯಾರು ರೆಡಿ ಆಗಿಲ್ಲ ಇನ್ನು.
ಅಂದ್ರೂ ಒಂದ್ ಕಲರ್ ಮ್ಯಾಚ್ ಆಯ್ತೈತೆ, ಪರವಾಗಿಲ್ಲ. ನಾನು ಮ್ಯಾಚ್ ಮಾಡಿಲ್ಲ ಈ ಸತಿ ಅನ್ಕೊಂಡೆ, ಪರವಾಗಿಲ್ಲ ಮ್ಯಾಚ್ ಆಗ್ತದೆ. ಚೆನ್ನಾಗಿ ಕಾಣಿಸ್ತಾ ಇದೀವಾ ನೋಡಿ.
ಹೆಂಗ್ ಕಾಣ್ತಾ ಇದೀವಿ ಹೇಳಿ? ನಾನಂದು ಅವ್ರ ಅಕ್ಕ ಎಲ್ಲ ನಮಗ್ ಗೊತ್ತಾಗಿ ಪರಿಚಯ ಆಗಿದ್ದಾರೆ ನಿನ್ನೆ. ನಾನ್ ರೆಡಿಯಾಗಿ ಬಂದಿರೋದ್ ನೋಡಿ ಚೆನ್ನಾಗ್ ಕಾಣಿಸ್ತಿದ್ಯಾ ಅಂತ ಅಲ್ಲಿಂದಾನೆ ಕುತ್ಕೊಂಡು ಹೇಳ್ತಾ ಇದಾರೆ. ಬ್ಯುಸಿ ಇದ್ರುವೆ ಖುಷಿ ಆಯ್ತು. ಆನಂದ್ ನೋಡ್ತಾ ಇದ್ದಾರೆ. ಕಾಲುಂಗ್ರನ ಕೈಗೆ ಹಾಕ್ಸ್ತಾ ಇದಾರೆ.
ಆಗೋಯ್ತಲ್ಲ ಇಲ್ಲಿ
ಗಂಡನ ಹತ್ರ ಕಾಲ್ಗೆ ಹಾಕ್ಸಂಗಿಲ್ಲ ಅಂತ.
ಕಾಲು ಮರ್ಯಾದೆನೇ ಇಲ್ಲ. ಪ್ರೇಮ್
ತಾಳಿ ಕಳಿಸ್ತವ್ರ ಆಗ್ಲೇ.
Very surprising events.
Video ಮಾಡ್ಕೊಂಡ್ರೆ ನೀಟಾಗಿ.
ಗಟ್ಟಿ ಬೇಡ ಇಲ್ಲ, ವಾಲ್ಗ ಇಲ್ಲ, ಏನು ಇಲ್ಲ.
ಗೊತ್ತಿಲ್ಲ. ಆನಂದ್
ಗಟ್ಟಿ ಮೇಳ ಹೇಳ್ತಾರ ಇಲ್ವಾ ಗೊತ್ತಿಲ್ಲ ಅವರು.
ಇವಾಗ ತಾಳಿ ಕಟ್ತಾರೆ ಕಣ.
ಕಾಲುಂಗ್ರನ ಕೈಗೆ ಹಾಕ್ಸಿದ್ರು.
ಗೈಸ್, ನಾವ್ ಇನ್ನೂ ಲೇಟ್ ಆಗುತ್ತೆ ಅನ್ಕೊಂಡ್ರೆ ಇವಾಗಲೇ ತಾಳಿ ಕಟ್ತಾರೆ ಗೈಸ್.
ಸರ್ಪ್ರೈಸಿಂಗ್ ಮೂಮೆಂಟ್ ಇದು, ನಮ್ಗೆ ಗೊತ್ತೇ ಆಗ್ತಾ ಇಲ್ಲ.
ಇನ್ನು 10 ನಿಮಿಷ ಲೇಟಾಗಿ ಬಂದ್ರೆ ನಾವು ಮದುವೆ ಆದ್ಮೇಲೆ ಬರ್ತಾ ಇದ್ವಿ.
ನಮ್ ಕಡೆ ಮದ್ವೆಲಿ ತಾಳಿ ಕಟ್ಟೋ ಟೈಮ್ ಅಂದ್ರೆ ಎಲ್ಲ ವಾಲ್ಗ ಉಚ್ಚಿ ಎಲ್ಲರಿಗೂ ಗೊತ್ತಾಗೋ ತರ ಮಾಡ್ತಾರೆ. ಇವ್ರದ್ದು ಏನಿಲ್ಲ, ಸೈಲೆಂಟ್ ಆಗಿ ಮಾಡ್ತಾವ್ರೆ. ತಾಳಿ ಕಟ್ತಾ ಇದಾರೆ. ಕಂಗ್ರ್ಯಾಚುಲೇಷನ್ಸ್. ಈಗ ಬಾರಿಸ್ತಾ ಇದಾರೆ, ಮರ್ತೋಗ್ಬಿಟ್ಟಿದ್ರು ಅನ್ಸುತ್ತೆ. ಫೈನಲಿ ನಂಗೆ ಬೇಜಾರಾಗ್ತಿರೋದು ಹುಡುಗಿ ಹೊಸ ಸೀರೆ ಉಟ್ಕೊಳ್ಳಿಲ್ವಲ್ಲ ಅಂತ. ನಾವು ಲಕ್ಷ ಲಕ್ಷ ಕೊಟ್ಟು ರೇಷ್ಮೆ ಸೀರೆ ತಗೋತಾರೆ ಬೇರೆಯವರು, ಇವ್ರು ನಾರ್ಮಲ್ ಸೀರೆಯಲ್ಲೇ.
ಸಿಂಪಲ್ ಸೀರೆಲ್ಲೇ ಮುಗಿದೋಯ್ತು.
ಹಾ, ಹಳದಿ ಸೀರೆ, ನಾರ್ಮಲ್ ಸೀರೆ.
ಇವ್ರ ಕಡೆ ಇದೇ ತರ ಅನ್ಸುತ್ತೆ. ನಮ್ಗೆ ಕಮೆಂಟ್ಸ್ ಅಲ್ಲಿ ಹೇಳ್ತಾರೆ ನಮ್ಮ ಫಾಲೋವರ್ಸ್, ಹೇಳಿ.
ಗೈಸ್, ಎಷ್ಟೊಂದ್ ಜನ ಹುಬ್ಳಿ, ಧಾರವಾಡ, ಬಾಗಲಕೋಟೆ, ಬೆಳಗಾವಿ ಎಷ್ಟೊಂದ್ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನಮ್ಗೆ ಗೊತ್ತೇ ಇಲ್ಲ.
ಬಾಗಲಕೋಟೆ, ಬಾದಾಮ್,
ಎಲ್ಲ ನಾವು ಬಂದಿರೋದ್ ನೋಡಿ
ಎಲ್ಲರೂ ಬನ್ನಿ ಬನ್ನಿ ಮನೆಗೆ, ನಮ್ಮನ್ನ ಮೀಟ್ ಮಾಡಿ, ಈ ಜಾಗ ನೋಡಿ ಅಂತೆಲ್ಲ ಪ್ಲೇಸಸ್ ಸಜೆಸ್ಟ್ ಮಾಡ್ತಾ ಇದ್ದೀರಾ.
ಮನೆಗ್ ಬನ್ನಿ, ಎಲ್ಲಿದೆ ನಾವು ಮೀಟ್ ಆಗ್ಬೇಕು, ನಿಮ್ಮ ಮುಂಚೆನೇ ಹೇಳಿದ್ರೆ ಸಿಗ್ತಾ ಇದ್ವಿ ಅಂತೆಲ್ಲ ಕಮೆಂಟ್ ಹಾಕ್ತಿದ್ರಿ. ತುಂಬಾ thanks. ನಂಗೆ ಗೊತ್ತೇ ಇಲ್ಲ ನಾರ್ತ್ ಕರ್ನಾಟಕ ಎಷ್ಟೊಂದು ಸಬ್ಸ್ಕ್ರೈಬರ್ಸ್ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ.
ತುಂಬಾ ಖುಷಿ ಆಯ್ತು ನಮಗೆ.
Thank you so much.
So ನಾವ್ ಈ ಸತಿ ಶಾರ್ಟ್ ಟರ್ಮಿಗೆ ಬಂದಿದ್ದೀವಿ. ನೀವು ಹೇಳಿರೋ ಜಾಗ ಎಲ್ಲ ನಮಗೆ ಕವರ್ ಮಾಡಕ್ ಆಗಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತ ಕವರ್ ಮಾಡ್ಬೇಕು ಅನ್ಕೊಂಡಿದೀವಿ.
And next time ಬಂದಾಗ ಮುಂಚೆನೇ ಹೇಳ್ತೀವಿ, ಸಾಧ್ಯ ಆದ್ರೆ ಸಿಗೋಣ ಗೈಸ್.
ಸಿಗೋಣ.
ಸಪ್ತಪದಿ ನೋಡೋ, ಇದು ನಮ್ಮ ಕಡೆ ಸಪ್ತಪದಿ ಡಿಫ್ರೆಂಟು. ಹೌದಾ?
ನೋಡೋ, ಕಾಲ್ ಟಚ್ ಮಾಡ್ಬಾರ್ದು ಅಂತ, ಬಗ್ಬಾರ್ದು ಅಲ್ಲ,
ಆನಂದ ಬಗ್ಗಕ್ಕಾಗಲ್ಲ
ಹಾ, ಕಾಲು ಹೌದು, ಹಂಗೆ ದಾರ ಇಡಿಸಿ ಸಪ್ತಪದಿ ತುಳಿಸ್ಬಿಟ್ರು.
ಕಾಲು ಟಚ್ ಮಾಡ್ಬಾರ್ದು ಅಂತ. ಚೆನ್ನಾಗಿದೆ ಅಲ್ಲ?
ಅವ್ರ ಪಕ್ಕ
ಚೆನ್ನಾಗಿದೆ ಚೆನ್ನಾಗಿದೆ. ಏನಾಯ್ತು?
ಅಲ್ಲ ಅಲ್ಲ, 500 ಪಕ್ಕ ಕೂತದ. ಆಯ್ತವ ಆಯ್ತವ, ಗಾಬ್ರಿ ಇರ್ಲಿ.
ಮುಗಿದಲ್ಲ ಸದ್ಯ ಹೋಯ್ತೀನಿ ನಾನು ಅಂತ.
ಮುಗಿದ್ ಕಡಪ್ಪ, ಬೇಡ ಇಲ್ಲ.
ಅಕ್ಷತನೇ ಕೊಡ್ಲಿಲ್ಲ ಅನ್ಕೋತಿ. ಯಾಕ ಇಲ್ಲಿ ಪರ ನಾನು ಹೆಂಡತಿ ಕೊಟ್ಟೋಳು ನನಗೂ.
ಏ ನಿಂಗಿಲ್ಲ,
ತಾಳಿನೇ ಕಟ್ಸಾಗೋಯ್ತಲ್ಲ, ಅಕ್ಷತೆ ಹಾಕ್ಸಿಲ್ವಲ್ಲ ಅನ್ಕೋತಿದ್ವಿ. ತಾಳಿ ಕಟ್ಸಾದ್ಮೇಲೆ ಮತ್ತೆ ಮಂತ್ರ ಹೇಳಿ ಅಕ್ಷತೆ ಹಾಕ್ಸ್ತಾರೆ.
ತಗೊಂಡು ತಗೊಂಡು
ಈ ಟೈಮಲ್ಲೇ ಕರೆಂಟ್ ಹೋಗ್ಬೇಕಾ? ನೀವು ಎಲ್ಲ ವಿಶ್ ಮಾಡ್ಬಿಡಿ ಗೈಸ್, ಹೊಸ ಗಂಡು ಹೆಣ್ಣು ಚೆನ್ನಾಗಿರ್ಲಿ, ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ಲಿ ಅಂತ.
ಹುಡುಕ ಅಲ್ಲಿ ಹಾಕಿ ಎಲ್ಲ ಇಟ್ಕೊಂಡಿರ್ಬೇಕು.
ಈ ಆಟ ನಮ್ಮ ಕಡೆ ಮಾಡ್ಸೋದೇ ಇಲ್ಲ, ಬ್ರಾಹ್ಮಿಣ್ಸಲ್ಲಿ ಮಾಡ್ತಾರೆ, ನಮ್ಮ ಶಾಸ್ತ್ರಗಳಲ್ಲಿ ಮಾಡಲ್ಲ. ಉಂಗುರ ಹಾಕ್ತಾರೆ, ಅವ್ರು ಹುಡುಕ್ಬೇಕು.
ಏ ಕೈ ತೆಗಿಬೇಕು, ಮೋಸ.
ಕೈ ತೆಗಿಬೇಕು, ಕೈ ತೆಗಿಬೇಕು.
ಹಾ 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 ಹಾ, ಇಬ್ರು ತೆಗೀರ. ಏ ನೀನು ತೆಗಿಯ ಕೈ, ಏ ಕೈ ತೆಗಿಯ ನೀನು.
No cheating.
ಹಿಡಿದ್ಲು ಅಕ್ಕ, ಅಕ್ಕ ಹಿಡಿದ್ಲು.
ಮುಗೀತು ಬಿಡು ಆನಂದ್, ಸೋತೆ ಬಿಡ ನೀನ್ ತಾಳಿ ಕಟ್ಟಾಗಲಿ ಸೋತೆ ಮುಗೀತು.
ಆನಂದ ಮುಗಿದ್ ಬಿಡು.
ಇನ್ನು ಸಿಕ್ಕಿಲ್ಲ ಕಣ.
ಬಿಡಕತ್ತಿಲ್ಲ ಕಣವಳು.
ಅಯ್ಯೋ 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 ಆನಂದ
ಅಯ್ಯೋ
ಆನಂದ ಸೋತ್ಬಿಟ್ಟಲ್ಲ.
ಆನಂದ ಗೋವಿ
ಹೇಳು ಗೋವಿಂದ.
ಆನಂದ
ಆನಂದ ಸಿಕ್ಕಿದ್ ಬಿಟ್ಕೊಟ್ಟ.
ಏಯ್ ಆಗ್ಲೇ
ಏನ್ ನೀನ್ ಹಿಂಗಾದ್ರೆ ಬಿಡ್ಕೊಡ್ತಿದ್ದ ಗಂಗ ನಿಂಗೆ.
ನೀವು ದೊಡ್ಡ ಮನುಷ್ಯ.
ಬೈ, ಏನೇನು ಬಿಟ್ಕೊಡಿ, ನನ್ನ ಜೀವನನೇ ಬಿಟ್ಕೊಟ್ಟಿದ್ದೀನಿ,
ಫುಲ್ ಕಾಂಪಿಟೇಟಿವ್ ಇವನು, ಫುಲ್ ಕಾಂಪಿಟೇಟಿವ್. ಕಿತ್ಕೊಬಿಡು ಕೈ, ಕಿತ್ಕೊಬಿಡು ಹಿಂಗೆ.
ನನ್ನ ಜೀವನನೇ ಬಿಟ್ಕೊಟ್ಟಿದ್ದೀನಿ ಕಣ ಗಗನಗೋಸ್ಕರ. ಉಂಗುರ ಬಿಟ್ಕೊಡ್ತೈತಿಲ್ವಾ? ಏನ್ ಶಾಸ್ತ್ರ ಮಾಡ್ತಾರ ಗುರು? ಓ, ಇದೇನೋ ಅರ್ಶಿನ ಕೊಂಡು ಕೊಟ್ಬಿಟ್ಟು ಮಗು ಅಂತ ಸಮಾಧಾನ ಮಾಡಿಸ್ತವ್ರೆ, ಜೋ ಜೋ ಲಾಲಿ ಆಡಿಸ್ತವ್ರೆ, ಸಮಾಧಾನ ಮಾಡಿಸ್ತವ್ರೆ.
ಕೈಗೇನ್ ಕಾಯಿ ಕಟ್ಬಿಟ್ಟವ್ರೆ?
ಹಾ,
ಆನಂದ್ ಕೈಗೆ ಕಾಯಿ ಕಟ್ಬಿಟ್ಟವ್ರೆ.
ಎಲ್ಲೂ ಓಡಬಾರ್ದು ಫಾಸ್ಟಾಗಿ ಅಂತ.
ಓಡ್ರಿ ಹಿಡ್ಕೊಳಕಾಯ್ತದೆ ಅಂತ.
ಲೋ ಕೂಸು ಉಡ್ಸಿ ಅದಕ್ಕೆ ಹೆಸರು ಇಡ್ಸಿ ಜೋಜಲ್ ಅಲ್ಲಿ ಆಡ್ಸಿ ಮಲಗಿಸ್ತವ್ರೆ.
ಇಲ್ಲ ಫುಲ್ ಮುಚ್ಬಿಡ, ಉಸಿರು ಕಟ್ಟುತ್ತೆ.
ಅರುಂಧತಿ ನಕ್ಷತ್ರ ತೋರಿಸ್ತಾರೆ. ಮದ್ವೆ ಆಯ್ತು. ಕಾಣಿಸ್ತಾ ಅರುಂಧತಿ ನಕ್ಷತ್ರ? ಏ ಸುಳ್ಳು ಹೇಳಂಗಿಲ್ಲ. ಮುಗಿದ ಇಷ್ಟೇನಾ ತಾಳಿ ಕಟ್ಟೋದೆಲ್ಲ ಮುಗೀತಲ್ಲ ಮದ್ವೆ? ರಿಸೆಪ್ಷನ್. ಹಾಂ ಹಾಂ, ಪರವಾಗಿಲ್ಲ ಬಿಡಿ. ನಮ್ಗೆ ಗೊತ್ತಿಲ್ಲ, ಹೇಳ್ಬೇಕು ತಾನೆ ನೀವು. ಇಷ್ಟೊತ್ತು ಇರುತ್ತೆ ಹಳದಿ ಇರುತ್ತೆ ಅಂತ. ನಾವು ಹಳದಿ ಇರುತ್ತೆ ಅಂತ ಯಾವ ನನ್ನ ಮಗನಾರ ಹೇಳಿದಿರಾ ನೀವು? ಹೇಳಿಲ್ಲ ಗುರು ನೀನು. ಹ್ಞೂ, 6 ಗಂಟೆಗೆ ಬರ್ತಾರೆ ಇಲ್ಲಿ ಕಸ ಯಾಕೆ?
ನಕ್ಷತ್ರ ತೋರ್ಸದ್ನ ನೋಡಿದ್ರ?
ಇವರೇ ಆನಂದ್ ಅವರ ಧರ್ಮಪತ್ನಿ ನಂದ ಅಂತ.
ಲೋ ಮದ್ವೆ ಎಲ್ಲ ಆದ್ಮೇಲೆ ಆನಂದನ್ ಕಡೆಯವ್ರು ಬರ್ತಾವ್ರ ಈಗ.
ಮದ್ವೆ ಮನೆಗೆ ಬರ್ತಾವ್ರೆ ಅಂತ ಮಂಟಪದವ್ರೆಲ್ಲ ನೋಡ್ಬೇಕು ಯಾವ ರೀತಿ ಎಂಟ್ರಿ
ಅಯ್ಯೋ ಎಂಟ್ರಿ, ಅಯ್ಯೋ
ಎಂಟ್ರಿ ನೋಡ್ರಿ ಹೆಂಗಿದೆ.
ಎಂಟ್ರಿ ಆಗೋದು ಗೊತ್ತಾಗಬೇಕು, ಊರಿಗೆ ಗೊತ್ತಾಗಬೇಕು.
ನೋಡಿದ್ರಾ?
ಹೆಂಗ್ ಬರ್ತಾವ್ರು?
ಫುಲ್ ಜಿಗಿ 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 ಸಾಂಗ್ ಹಾಕೊಂಡು ಫುಲ್ ಎಂಜಾಯ್ ಮಾಡ್ಕೊಂಡ್ ಬರ್ತಾರೆ.
Full enjoyment.
Full ಎಂಜಾಯ್ಮೆಂಟ್.
ಮದುವೆ ಆಗೋಯ್ತು, ಊಟ ಮಾಡಕ್ಕೆ
ಲೇ ಅವ್ರ ತಾಳಿ ಕಟ್ದಕ್ಕೆಲ್ಲ ಬರ್ತಾ ಇಲ್ಲ ಅವರು.
ಮದ್ವೆಗೆ ಬರ್ತಾರೆ ಅಂತ ಎಲ್ಲ ಗೊತ್ತಾಗ್ಬೇಕು. ಊಟಕ್ಕೆ ಬರ್ತಾರೆ, ಊಟ ಮಾಡ್ಕೊಂಡು ಆರಾಮಾಗಿ
ಆರಾಮಾಗಿ ಊಟ ಮಾಡ್ಕೊಂಡು
ಆರಾಮಾಗಿ ಹೋಗೋಣ, ಬಿಸಿಲೈತಿ, ತಲೆ ಕೆಡ್ಸ್ಕೊಳ್ಳೋದು
ಬರ್ತಾರೆ.
ಒಂದ್ ಕುಣ್ತ ಹಾಕೊಂಡು ಹೋಗವ ಅಂತ ಬಂದವ್ರೆ.
ಬೇಡ.
ಬಿಸ್ಲೈತೆ ಬಿಸ್ಲೈತೆ ಕಣಲೆ, ಮದುವೆಗೆ ಮದುವೆ ಊಟಕ್ಕೆ ಹೋಗಲೇ.
ಓ ಈಗ ಸೆಕೆಂಡ್ ಟ್ರಿಪ್ಪಲ್ಲಿ 2 ಟ್ರ್ಯಾಕ್ಟರ್ ಬರ್ತಾ ಇದೆ ಇಲ್ಲಿ.
ಸೆಕೆಂಡ್ ಟ್ರಿಪ್ಪಲ್ಲಿ ಎರಡು ಟ್ರ್ಯಾಕ್ಟರ್ ಬರ್ತಾರೆ. ಫುಲ್ ಜೋಶ್ ಸಾಂಗ್ಸ್.
ಅಲ್ಲಿ ನೋಡಲ್ಲಿ
ಇವ್ರ ಕಡೆನೂ ಮುಯಿ ಬರ್ಸೋ ಪದ್ಧತಿ ಇದೆ. ಎಲ್ಲ ಇಲ್ಲೇ ದುಡ್ಡು ಕೊಟ್ಬಿಟ್ಟು ಮುಯಿ ಬರ್ಸ್ಬಿಡ್ತಾರೆ. ಸೊ ದುಡ್ಡು ಎಲ್ಲೂ ಸೇಫ್ ಆಗಿರುತ್ತೆ. ಹೆಸರು ಬರ್ಸಿ ದುಡ್ಡು ಬರ್ಸ್ಬಿಟ್ರೆ ಮುಯಿ ಎಲ್ಲೂ ಮಿಸ್ ಆಗಲ್ಲ. ನಮ್ದ್ರಲ್ಲೆಲ್ಲ ಕವರ್ ಕೊಡ್ತಾರೆ. ಗಗನವ್ರ ಮನೆ ಕಡೆನೂ ಮುಯಿ ಕೊಟ್ಟು ಹೆಸರು ಬರ್ಸ್ತಾರೆ. ಬಟ್ ನಮ್ಮ HD ಕೋಟೆ ಕಡೆ ಕವರು ಕೊಡ್ತಾರೆ. ಏನು ಮಿಂಚಾಕತ್ತೀರಿ ಫುಲ್ಲು? ಹುಡುಗನ ತಂದೆ ಫುಲ್ ಗತ್ತಿರ್ಲಿ ಇವತ್ತು. ಆನಂದ ರೆಡಿ ಏನಪ್ಪ? ರಿಸೆಪ್ಷನ್ ರೆಡಿ ಆಗ್ತಾನೆ ತಾಳಿ ಕಟ್ಬಿಟ್ಟು. ಹ್ಞೂ ದೋಸ್ತಾರ ನೋಡು, ಪ್ರಿನ್ಸ್ ಕೋಟ್ ಎಲ್ಲ ಹಾಕೊಂಡಂಗೆ ರೆಡಿ ರೆಡಿ. ಮಿಂಚ್ರಿ ಮಿಂಚ್ರಿ, ಇವತ್ತು ನಿಮ್ ದಿನ ಇವತ್ತು.
ಓ ಅವನ್ ನೋಡ,
ಕಮಾನ್ ಕಮಾನ್.
ಅನ್ನ ಇದೆ ಗಂಟಾಗವ್ರೆ.
ಯಾರು ಹುಡುಗ?
ಹುಡುಗ ಆನಂದ ಮಗ.
ಎಲ್ಲ ಹುಡುಗ್ರೆ ಮಗ, ಎಲ್ಲ ಹುಡುಗ್ರೆ.
ನೀನ್ ಹುಡುಗ ಮಗ?
ಮದ್ವೆ ಗಂಡ ಯಾರು ಅಂತ ಕೇಳ್ಬೇಕು.
ಕೊನೆಗೂ ಹುಡುಗ ಹುಡುಗಿ ಎಂಟ್ರಿ ಆಗ್ತಿದ್ರೆ ಗ್ರ್ಯಾಂಡ್ ಆಗಿ ರಿಸೆಪ್ಷನ್ಗೆ. ಹಾ ಬರ್ಬೇಕು. ನೈಟ್ರೋಜನ್ ಎಲ್ಲ ಹಾಕಿ ಫಾಗ್ ಎಂಟ್ರಿ ಕೊಡ್ತಾ ಇದಾರೆ ಇವ್ರಿಗೆ. ಓ ಬರ್ಬೇಕು ಬರ್ಬೇಕು. ವಾಗು ಫೈರ್ ಕ್ರ್ಯಾಕರ್ಸ್ ಎಲ್ಲ ಯಪ್ಪ ಗ್ರ್ಯಾಂಡು. ಕಂಗ್ರ್ಯಾಚುಲೇಷನ್ ಕಂಗ್ರ್ಯಾಚುಲೇಷನ್ ಹೊಸ ಜೋಡಿ, ಕಂಗ್ರ್ಯಾಚುಲೇಷನ್ಸ್. ಕೈ ಕೊಡಿ. ಕಂಗ್ರ್ಯಾಚುಲೇಷನ್.
ಚೆನ್ನಾಗಿರಿ.
ಕ್ಯಾಮ್ರಾ ಕಣ್ಣಿಗೆ ಎಲ್ಲಿ ಮಿಸ್ ಆದರೂ ಶಿವಕುಮಾರ್ ಊಟದಲ್ಲಿ ಮಾತ್ರ ಮಿಸ್ ಆಗಲ್ಲ. ನಮ್ಮ ಕ್ಯಾಮ್ರಾ ಮಾತ್ರ ಸಿಗಾಕಂಡೆ ಸಿಗಾಕತ್ತಾರೆ.
ಮಿಸ್ ಆಗದೆ ಒಂದು ಕ್ಯಾಮ್ರಾ ಇಟ್ಕೊಂಡ್ಬಿಡ್ತೇನೆ.
ಇವತ್ತು ಜೋಳದ ರೊಟ್ಟಿ, ಸ್ವೀಟು, ಜಾಮೂನು, ಚಪಾತಿ, ಎರಡು ಥರ ಪಲ್ಯ, ಸ್ಪೆಷಲ್ ಚಟ್ನಿ ಪುಡಿ ಎಲ್ಲ ಥರ ಇದೆ ಇವತ್ತು. ನಾರ್ತ್ ಕರ್ನಾಟಕ ಸ್ಪೆಷಲ್ ಊಟ. ನಾವು ಇವಾಗ ಊಟ ಮಾಡ್ತೀವಿ ನೆಮ್ಮದಿಯಾಗಿ. ನೋಡಿ ಇಲ್ಲಿ ಸಲಾಡ್ ಸಪ್ರೇಟಾಗಿ ಇಟ್ಬಿಟ್ಟಿದ್ದಾರೆ, ಅಲ್ಲಿ ಅನ್ನ ಸಾಂಬಾರಿದೆ. ಇಷ್ಟು ನಮ್ಮ ದೋಸ್ತನ ಮದುವೆಯ ಊಟದ ನೋಟ. ಅಂತೂ ಇಂತೂ ನಮ್ಮ ದೋಸ್ತಾರ್ ಮದುವೆ ಮುಗಿಸೀವ್ರಿ. ಒಳ್ಳೆ ನಾರ್ತ್ ಕರ್ನಾಟಕ ಊಟ ಮಾಡಿ.
ಊಟ ಮಾತ್ರ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ಸಕ್ಕತ್ತಾಗಿತ್ತು.
ಎಸ್, ಇವಾಗ ನಾವು
ಚೆನ್ನಾಗಿತ್ತು ಊಟ, ತುಂಬಾ ಚೆನ್ನಾಗಿತ್ತು. ರೊಟ್ಟಿ ಚಪಾತಿ ಎಲ್ಲ ತಿಂದು ಎರಡೆರಡು ತರ ಸ್ವೀಟ್ ಬೇರೆ.
ಹೇಳು ಹೇಳು, ಇರ್ಲಿ ಇಲ್ಲ ಇರ, ಅದೇನು ಹೇಳು.
ಏ ಎಲ್ಲ ಹೇಳಕ್ಕಾಗಲ್ಲ. ಉಪ್ಪಿನಕಾಯಿ ಇತ್ತು. ಆದ್ರೆ ನಮ್ ಕಡೆ ಇಷ್ಟು ತಪ್ಪು ಹಾಕ್ತಿದ್ರು ಒಂದೇ ಸಲ.
ಎರಡೆರಡು ಥರ ಸ್ವೀಟ್ನ ಎರಡೆರಡು ಸಲ ತಿಂದೋನೆ.
ಒಂದ್ 20 ರೊಟ್ಟಿ, ಒಂದ್ 10 ಚಪಾತಿ ತಿಂದವನೆ.
ನಾವು ಮೊದ್ಲೇ ಶುಗರ್ಲೆಸ್.
ಇದು ಸುಳ್ಳು ಅಂತ ಜನ.
ಇದು ಸುಳ್ಳು.
You guys decide.
Car ನಮ್ದೇನದು.
ಓ, ಇವ್ರು ಹಿಂಗೆ ಜಗಳ ಆಡ್ತಿರ್ಲಿ ಗೈಸ್.
ಏ ನಮ್ಮನ್ ಬಂದ ಡ್ರೈವರು.
ನಾವು ಮೈಸೂರಿಗೆ ಹೋಯ್ತೀವಿ ಇವತ್ತು. ಮೈಸೂರಿಗೆ ಹೊರಡ್ತಾ ಇದೀವಿ, ಫ್ರೆಶ್ ಅಪ್ ಆಗಿ ಹೊರಡ್ತೀವಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀವಿ.
ಸಿಗ್ತೀವಿ, ಬಾಯ್.
Bye guys, next vlog ಅಲ್ಲಿ
ಇಲ್ಲಿಗೆ
ಮದ್ವೆ ವ್ಲಾಗ್ ಎಂಡ್ ಮಾಡ್ತಾ ಇದೀವಿ.
ಸಿಗೋಣ.
ನಾರ್ತ್ ಕರ್ನಾಟಕ ಮುಗೀತು. ನೆಕ್ಸ್ಟ್ ಬ್ಲಾಗ್ ಸಿಗ್ತೀವಿ ಗೈಸ್, ಬಾಯ್.